ನಮಸ್ತೆ, ನಾನು ನಿಮ್ಮ ಜಿ ವಿ ನರೋತ್ತಮ ಶರ್ಮಾ. ನಿಮ್ಮ Samyukta Karnataka ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ದಿನ ನಾವು ಅಕ್ಟೋಬರ್ ತಿಂಗಳ ಕುಂಭರಾಶಿ ಸಂಜಾತರ ಮಾಸ ಭವಿಷ್ಯ ಫಲವನ್ನು ತಿಳಿಯೋಣ. ಕುಂಭರಾಶಿಯ ಧನಿಷ್ಠ, ಶತಭಿಷ ಹಾಗೂ ಪೂರ್ವಭಾದ್ರಪದ ನಕ್ಷತ್ರ ಸಂಜಾತರಲ್ಲಿ ಧನಿಷ್ಠ ಹಾಗೂ ಪೂರ್ವಭಾದ್ರಪದ ನಕ್ಷತ್ರ ಸಂಜಾತರಿಗೆ ಅಧಿಕ ಶುಭ ಫಲಗಳಿವೆ. ಶತಭಿಷ ನಕ್ಷತ್ರ ಸಂಜಾತರಿಗೆ ಶುಭಾಶುಭ ಮಿಶ್ರಫಲವಿರುತ್ತದೆ. ನಿಮ್ಮ ರಾಶಿಯಿಂದ ಪಂಚಮ ಹಾಗೂ ಷಷ್ಠ ಅಂದರೆ ಐದು ಹಾಗೂ ಆರನೇ ಮನೆಯಲ್ಲಿ ಗುರುವಿನ ಸಂಚಾರವೇನಿರುತ್ತದೆ, ಇದು ಅತ್ಯಂತ ಶುಭಪ್ರದವಾದಂತಹ ಸಂಚಾರವಾಗಿದೆ. ಎಲ್ಲ ಕೆಲಸ ಕಾರ್ಯಗಳಲ್ಲೂ ನಿಮಗೆ ಯಶಸ್ಸನ್ನು ನೀಡುವಂತಹ ಒಂದು ಅತ್ಯಂತ ಒಳ್ಳೆಯ ತಿಂಗಳೆಂದು ಅಕ್ಟೋಬರ್ ಮಾಸವನ್ನು ಪರಿಗಣಿಸಬಹುದು. ಏಕೆಂದರೆ ಶನಿಯು ಎರಡನೇ ಮನೆಯಲ್ಲಿ ಸಂಚಾರದಲ್ಲಿದ್ದು ಜನ್ಮದಲ್ಲೇ ರಾಹು ಹಾಗೂ ಸಪ್ತಮದಲ್ಲಿ ಕೇತುವಿನ ಗೋಚಾರ ಫಲವಿದ್ದರೂ ಸಹಿತ ಐದು ಹಾಗೂ ಆರರಲ್ಲಿ ದೇವಗುರು ಬೃಹಸ್ಪತಿಯ ಸಂಚಾರವಿರುತ್ತದೆ. ಹಾಗೆಯೇ ತಿಂಗಳ ಮೊದಲಾರ್ಧದಲ್ಲಿ ನಿಮಗೆ ಅಷ್ಟಮದಲ್ಲಿರುವ ರವಿಯ ಸಂಚಾರವು ನಂತರ ಒಂಬತ್ತನೇ ಮನೆಯಾದಂತಹ ತುಲಾರಾಶಿಯಲ್ಲಿ ಸಾಗುತ್ತಿರುತ್ತದೆ. ಈ ಒಂದು ಗ್ರಹಗಳ ಗೋಚಾರ ಫಲವೇನಿದೆ, ಇದು ಕುಂಭರಾಶಿ ಸಂಜಾತರಿಗೆ ಅತ್ಯಂತ ದೊಡ್ಡ ಯಶಸ್ಸನ್ನು ನಿಮ್ಮ ಒಂದು ವೃತ್ತಿ, ವ್ಯಾಪಾರ ಅಥವಾ ಉದ್ಯೋಗದ ವಿಚಾರದಲ್ಲಿ ಮಹತ್ತರವಾದಂತಹ ಗುರುತರವಾದಂತಹ ಒಂದು ತಿರುವನ್ನು ನೀಡುವಂತಹ ತಿಂಗಳು ಅಕ್ಟೋಬರ್ ತಿಂಗಳಾಗಲಿದೆ. ನಿಮ್ಮ ವೈಯಕ್ತಿಕ ಜೀವನದಲ್ಲಿ ನಿಮ್ಮ ವೈಯಕ್ತಿಕ ಜೀವನದಲ್ಲಿ ಇರುವಂತಹ ಎಲ್ಲ ರೀತಿಯ ಸಮಸ್ಯೆಗಳೂ ಸಹಿತ ಪರಿಹಾರವಾಗಲು ಒಂದು ಒಳ್ಳೆಯ ಮಾರ್ಗವನ್ನು ಆಪ್ತೇಷ್ಟರಿಂದ ಅಥವಾ ಗುರುವರ್ಗದಿಂದ ನೀವು ತಿಳಿಯುವಂತಾಗುತ್ತದೆ. ನೀವು ಪ್ರಸ್ತುತ ಮಾಡುತ್ತಿರುವಂತಹ ವೃತ್ತಿ ಅಥವಾ ಉದ್ಯೋಗದ ಜೊತೆಗೆ ಇನ್ನು ಆದಾಯ ಮೂಲಕ್ಕಾಗಿ ಬೇರೆ ಕೆಲಸಗಳನ್ನು ಅಥವಾ ವ್ಯವಹಾರಗಳನ್ನು ನೀವು ಈ ತಿಂಗಳಲ್ಲಿಯೇ ಯಶಸ್ವಿಯಾಗಿ ಕಾರ್ಯಾರಂಭ ಮಾಡುವುದಕ್ಕೂ ಗುರುವಿನ ಕೃಪೆ ಇದೆ. ಆರೋಗ್ಯ ವಿಚಾರದಲ್ಲಿಯೂ ಸಹಿತ ಯಾವುದೇ ರೀತಿಯಾದಂತಹ ಭಯ ಪಡುವ ಅಗತ್ಯವಿಲ್ಲ. ದೀರ್ಘಕಾಲೀನ ರೋಗಿಗಳು ಸಹಿತ ಆರೋಗ್ಯ ವಿಚಾರದಲ್ಲಿ ಚೇತರಿಕೆಯನ್ನು ಕಾಣಲಿದ್ದೀರಿ. ಅಶುಭ ದಶಾಭುಕ್ತಿ ಫಲದಲ್ಲಿರುವಂತಹ ಕುಂಭರಾಶಿ ಸಂಜಾತರು ಪ್ರತಿ ತಿಂಗಳ ಕೃಷ್ಣ ಪಕ್ಷ ಚತುರ್ದಶಿಯಂದು, ಅಂದರೆ ಅಮಾವಾಸ್ಯೆ ಹಿನ್ನಾದಿನ, ಅಶುಭ ದಶಾಭುಕ್ತಿ ಕಲ ಅಶುಭ ದಶಾಭುಕ್ತಿ ಕಾಲದಲ್ಲಿರುವಂತಹ ಕುಂಭರಾಶಿ ಸಂಜಾತರಿಗೆ ದೀರ್ಘಕಾಲೀನ ವ್ಯಾಧಿಗಳು ಬಾಧಿಸುತ್ತಿದ್ದಲ್ಲಿ ನೀವು ಪ್ರತಿ ತಿಂಗಳು ಅಮಾವಾಸ್ಯೆ ಹಿಂದಿನ ದಿನ, ಅಂದರೆ ಕೃಷ್ಣ ಪಕ್ಷ ಚತುರ್ದಶಿ ತಿಥಿಯಂದು ಈಶ್ವರ ಅಥವಾ ಗುರುದೇವತೆಯ ಸನ್ನಿಧಾನದಲ್ಲಿ ಏಕವಾರ ರುದ್ರಾಭಿಷೇಕ ಮಾಡಿಸುವುದು, ನಿತ್ಯವೂ ಮಹಾಮೃತ್ಯುಂಜಯ ಮಂತ್ರ ಹಾಗೂ ಧನ್ವಂತರಿ ಮಂತ್ರವನ್ನು ಪ್ರಾರ್ಥನೆ ಮಾಡುವುದರಿಂದ ನಿಮಗೆ ಉತ್ತಮವಾದಂತಹ ಆರೋಗ್ಯ ಭಾಗ್ಯ ಸಿಗಲಿದೆ. ಕುಂಭರಾಶಿ ಸಂಜಾತರಿಗೆ ಈ ತಿಂಗಳು ಬಹಳಷ್ಟು ಆಶ್ಚರ್ಯಕರ ಘಟನೆಗಳು ಸಂಭವಿಸಲಿದ್ದು, ನಿಮ್ಮ ಆಪ್ತೇಷ್ಟ ಮಿತ್ರವರ್ಗದವರೇನಿದ್ದಾರೆ ಅವರಿಂದ ನಿಮಗೆ ಪ್ರತಿ ಹಂತದಲ್ಲಿಯೂ ಸಹಿತ ನೆರವು, ಬೆಂಬಲ, ಸಹಕಾರ ಸಿಕ್ಕಿ ಉನ್ನತವಾದಂತಹ ಯಶಸ್ಸನ್ನು ಪಡೆಯಲು ನಿಮಗೆ ಅಕ್ಟೋಬರ್ ತಿಂಗಳಲ್ಲಿ ಬಹಳಷ್ಟು ಒಳ್ಳೆಯ ಸುಯೋಗಗಳು ಕೂಡಿ ಬರಲಿದೆ. ಪ್ರಾಪ್ತ ವಯಸ್ಕರಿಗೆ ಕಂಕಣಬಲ ಪ್ರಾಪ್ತಿ, ವಿದ್ಯಾರ್ಥಿ ವರ್ಗಕ್ಕೂ ಸಹಿತ ಉತ್ತಮ ಶುಭ ಫಲಗಳು ಹಾಗೂ ಅನಿರೀಕ್ಷಿತವಾಗಿ ದೂರ ಪ್ರಯಾಣ ಮಾಡುವುದು, ದೇವತಾ ದರ್ಶನ ಅಥವಾ ತೀರ್ಥಕ್ಷೇತ್ರ ಪ್ರವಾಸ ಇತ್ಯಾದಿಗಳು ನೀವು ಮೊದಲೇ ಅಂದುಕೊಂಡುವುದಿಲ್ಲವಾದರೂ ನಂತರ ಇವೆಲ್ಲ ಆಗುವಂಥದ್ದು ನಿಮಗೆ ಒಂದು ಹೊಸ ಶಕ್ತಿ ಮತ್ತು ಹುರುಪನ್ನು ತುಂಬಲಿದೆ.
ಸತಿ ಪತಿಯ ನಡುವೆ ಇರುವಂತಹ ಭಿನ್ನಾಭಿಪ್ರಾಯಗಳು ಮತ್ತು ವೈಷಮ್ಯಗಳು ಸಹಿತ ಈ ತಿಂಗಳು ಪರಿಹಾರವಾಗಿ ಸಂಬಂಧಗಳಲ್ಲಿ ಒಂದು ಗಾಢ ಬೆಸುಗೆಯನ್ನು ನಿರೀಕ್ಷೆ ಮಾಡಬಹುದು. ನಿಮಗೆ ಯಾವುದಾದರೂ ತೀವ್ರ ಸಂಕಷ್ಟಗಳಿದ್ದಲ್ಲಿ ಪೀಡಾ ಪರಿಹಾರಾರ್ಥವಾಗಿ ಶನೇಶ್ವರಕೃತ ನೃಸಿಂಹಸ್ತುತಿ ಹಾಗೂ ಹನುಮಾನ್ ಆಪದುದ್ಧಾರ ಸ್ತೋತ್ರವನ್ನು ನಿತ್ಯವೂ ಶ್ರದ್ಧಾಭಕ್ತಿಯಿಂದ ಪಠಿಸಿ ಅಥವಾ ಆಲಿಸಿ. ನಿಮಗೆ ಒಳ್ಳೆಯದಾಗಲಿ ಎಂದು ಆಶಿಸುತ್ತಾ ಭಗವಂತನ ಕೃಪೆ ಅನುಗ್ರಹ ಪ್ರಾಪ್ತವಾಗಲಿ. ಮತ್ತೆ ಮುಂದಿನ ತಿಂಗಳ ಭವಿಷ್ಯಫಲ ಕಾರ್ಯಕ್ರಮದಲ್ಲಿ ಭೇಟಿಯಾಗುತ್ತೇನೆ. ಧನ್ಯವಾದಗಳು.